ವಿತರಕರ ಹಿತಕ್ಕಾಗಿ ಕೆಲವು ಕೆಲಸಗಳನ್ನು ಮಾಡಲು ಯೋಜನೆಗಳನ್ನು ಹಾಕಿಕೊಳ್ಳುತ್ತಿದ್ದೇವೆ. ಕಂಪನಿ ಮತ್ತು ವಿತರಕರ ನಡುವೆ ಸೇತುವೆ ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಆಶಯಗಳಿಗೆ ಸ್ಪಂದನೆ ಮಾಡಲಾಗುವುದೆಂದು ಶಿವಮೊಗ್ಗ ಜಿಲ್ಲಾ ವಿತರಕರ ಸಂಘದ ಹೊಸ ಆಡಳಿತ ಮಂಡಳಿ ನೂತನ ಅಧ್ಯಕ್ಷ ದೇವರಾಜ ಎಂಸಿ ಭರವಸೆ ನೀಡಿದರು. ಶಿವಮೊಗ್ಗ ಜಿಲ್ಲಾ ವಿತರಕರ ಸಂಘದ ಹೊಸ ಆಡಳಿತ ಮಂಡಳಿಗೆ ಆಯ್ಕೆಯಾದ ನಿರ್ದೇಶಕರುಗಳ ಸಭೆ ಸೇರಿದ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿ ಮಾತನಾಡಿದ ಅವರು, ಟ್ರೇಡ್ ಲೈಸೆನ್ಸ್ ಮೇಳ, ಫುಡ್ ಲೈಸೆನ್ಸ್ ಮೇಳ, ಎಂಪಿಎಂಎಸ್ ಮಾದರಿ ನಮ್ಮ ಎಲ್ಲ ವಿತರಕರಿಗೂ ನಗರದಲ್ಲಿ ಒಂದೆಡೆ ವಿಶಾಲವಾದ ಜಾಗ ಪಡೆಯಲು ಪ್ರಯತ್ನಿಸಲಾಗುವುದು ಎಂದರು. ಇನ್ನು ಶಿವಮೊಗ್ಗ ಜಿಲ್ಲಾ ವಿತರಕರ ಸಂಘದ ಹೊಸ ಆಡಳಿತ ಮಂಡಳಿಗೆ ಆಯ್ಕೆಯಾದ ನಿರ್ದೇಶಕರುಗಳು ಸಭೆ ಸೇರಿ ಅಧ್ಯಕ್ಷ ಸ್ಥಾನವನ್ನ ದೇವರಾಜ ಎಂಸಿ, ಉಪಾಧ್ಯಕ್ಷ ಸ್ಥಾನವನ್ನ ಬದ್ರಿನಾಥ್ ಬಿಆರ್, ಕಾರ್ಯದರ್ಶಿ ಸ್ಥಾನವನ್ನ ಗಿರೀಶ್ ಒಡೆಯರ್, ಸಹಕಾರ್ಯದರ್ಶಿ ಸ್ಥಾನವನ್ನ ಅರವಿಂದ್ ರಾವ್ ಎಸ್ವಿ, ಖಜಾಂಚಿ ಸ್ಥಾನವನ್ನ ಚಂದ್ರಶೇಖರ್ ಕೆಕೆ, ನಿರ್ದೇಶಕರ ಸ್ಥಾನಗಳಿಗೆ Mohan Kumar, Mohammed Iqbal, Raghavendra YM, Kumar MAM, Maharudra KV ಇವರು ಜವಾಬ್ದಾರಿಗಳನ್ನು ಹಂಚಿಕೊಂಡಿದ್ದಾರೆ ಎಂದರು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ದೇವರಾಜ್ MC ಅಂತ ಹೇಳ್ಬಿಟ್ಟು, ನಾನು ನಿರಂಜನ್ ರಚನಾ ಅಸೋಸಿಯೇಟ್ಸು ಹಾಗೂ ನಿರಂಜನ್ ಎಂಟರ್ಪ್ರೈಸ್ ಅಂತೇಳಿ ಎರಡು ಫರ್ಮ್ ಇದೆ ನಮ್ಮದು. ಮೇಜರಾಗಿ GRB distributor, SS super ಸ್ಟಾಕಿಸ್ಟಾಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಓ,
ಸುಮಾರು 21 ವರ್ಷ ಕಾಲ ನಾನು ಕಂಪ್ನಿ ಎಂಪ್ಲಾಯಿಯಾಗಿ ಆ್ಯಸ್ ಎ ಸೇಲ್ಸ್ಮನ್ನಿಂದ ಹಿಡಿದ್ಬಿಟ್ಟು ಸೀನಿಯರ್ RSMವರೆಗೂ ನಾನು ಕೆಲಸ ಮಾಡಿದ್ದೇನೆ ಎಂಟೈರ್ ಕರ್ನಾಟಕ.
ಖುಷಿ ಆಗ್ತದೆ. ಇದು ಕಿಟಕಿ ಅಲ್ವಾ?
ಅವ್ರ ಹಿಂದ್ಗಡೆ ಇದೆಯಲ್ಲ.
21 ವರ್ಷ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ಡಿಫ್ರೆಂಟ್ ಇದರಲ್ಲಿ entire
ಇದು ಕವರ್ ತೆಗ್ದ್ಬಿಡಿ, ಕವರ್ ಮತ್ತೆ
And she is the only person who has blocked my ಇದುವರೆಗೆ ಯಾರು ಬ್ಲಾಕ್ ಮಾಡಿಲ್ಲ.
Karnataka work ಮಾಡಿಬಿಟ್ಟು ಲಾಸ್ಟಿಗೆ ನಾನು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಬಂದು ಲಾಸ್ಟ್ 10 ಇಯರ್ಸಿಂದ ನಾನು ಶಿವಮೊಗ್ಗದಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಮೂಲತಃ ನಾವು ಶಿವಮೊಗ್ಗದ ಪಕ್ಕದಲ್ಲೇ ಇರೋದ್ರಿಂದ ಶಿವಮೊಗ್ಗ ನಮಗೆ ಹೋಮ್ ಟೌನ್ ಆಗಿದೆ. ಸೊ ಲಾಸ್ಟ್ 5 ಇಯರ್ಸಿಂದ ನಾವು ಶಿವಮೊಗ್ಗ ಜಿಲ್ಲಾ ವಿತರಕರ ಸಂಘವನ್ನು ಪುನರಾರಂಭ ಮಾಡಿ ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡು ಬಂದಿದ್ದೀವಿ. ಎಲ್ಲರ ಹಿರಿಯರ ಆಶೀರ್ವಾದ, ಚೇಂಬರ್ ಆಫ್ ಕಾಮರ್ಸದು ನಮಗೆ ಮೇಯ್ನು ಅವ್ರ ಸಪೋರ್ಟಿಂದಾನೆ, ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಎಲ್ಲರದ್ದು ಸಪೋರ್ಟು, ಮೇಜರ್ ಆಗಿ ನಮ್ಮ ಗೋಪಿನಾಥ್ ಸರ್ ಅವ್ರದ್ದು ಇನಿಷಿಯಲ್ ಆಗಿ. ಸೊ ಹಾಗಾಗಿ ಇವತ್ತು ನಮ್ಮ ಒಂದು ಶಿವಮೊಗ್ಗದಲ್ಲಿ ಒಂದು ಒಳ್ಳೆಯ ಸಂಸ್ಥೆ, ಒಂದು ಸಂಘ ಅಂದ್ಕೊಂಡು ಇವತ್ತೊಂದು ಬ್ರ್ಯಾಂಡ್ ಆಗಿದೆ ಡಿಸ್ಟ್ರಿಬ್ಯೂಟರ್ ಅಸೋಸಿಯೇಷನ್.
ಬಿ ಅಂತ ಇರ್ಬೇಕಲ್ಲಿ.
ಉತ್ಸವ ಕಾರ್ಯಕ್ರಮಗಳಾಗಿರ್ಬೋದು.
ಅಪ್ಲಿಕೇಶನ್ ಜೊತೆ ನಮ್ಮ ಅಪ್ಲಿಕೇಶನ್.